ಪ್ರಧಾನಿ ನರೇಂದ್ರ ಮೋದಿ ಐದನೇ ಬಾರಿಗೆ ವಿಶ್ವವಿಖ್ಯಾತ ಗಂಗಾರತಿಯಲ್ಲಿ ಭಾಗಿಯಾಗಿದ್ದಾರೆ ಬಹಳ ವಿಶೇಷವಾಗಿ ನಡೆಯುವಂತಹ ಈ ಗಂಗಾರತಿಯಲ್ಲಿ ಭಾಗಿಯಾಗಿದ್ದಾರೆ ದಶಾಶ್ವಮೇಧ ಘಾಟ್ನ ಗಂಗಾರತಿಯಲ್ಲಿ ಭಾಗವಹಿಸಿರುವುದು ವಾರಣಾಸಿಯಲ್ಲಿರುವ ದಶಾಶ್ವಮೇಧ ಘಾಟ್ನಲ್ಲಿ ಮೋದಿ ಮತ್ತು ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಪೂಜೆ ಸಲ್ಲಿಸಿ ದೀಪ ಬೆಳಗಿಸಿದ್ದಾರೆ ಕ್ವಿಂಟಾಲ್ ಹೂವಿನಿಂದ ಅಲಂಕರಿಸಿ ದೀಪಗಳಿಂದ ಬೆಳಗಿಸಲಾಗಿದೆ ಗಂಗಾರತಿ ನಂತರ ಪ್ರಧಾನಿಯನ್ನ ಸನ್ಮಾನಿಸಲಾಗುತ್ತೆ ಅವರಿಗೆ ರುದ್ರಾಕ್ಷ ಜಪಮಾಲೆ ಮತ್ತು ಕೆಂಪು ಪೀಡಾವನ್ನ ಪ್ರಸಾದವಾಗಿ ನೀಡಲಾಗುತ್ತೆ ಎಂದು ಗಂಗಾ ಸೇವಾ ನಿಧಿ ಅಧ್ಯಕ್ಷ ಸುಶಾಂತ ಮಿಶ್ರಾ ತಿಳಿಸಿದ್ದಾರೆ म् भुजगेन्द्रहार सदावसन्दम् हृदया रविन्दे भवं भवानी सहितं नमामि कदलीकर्वशम्भूतम् कर्पूरम् सुप्रदीपिका आरारधिज्ञमहम् गुरुमेवस्य मे वरदा भव कर्पूरणीराञ्जनम् समर्भयामि जले पुष्पै पुष्पैदेवताभिवन्दन आरोग्यार्थे आत्माभिवन्दनं परमात्माभिवन्दनम् आरारधिग्रहणम् हस्तौ व्रक्षालन मन्त्रपुष्पाञ्जलिः यज्ञेन यज्ञमयजम् देवास्ताणि धर्माणि प्रथमान्या न ते हणागम् महिमाणः सजम् दत्र पूर्वे साभ्याः सन्धि देवाः गङ्गातरङ्गरमणीय जडा गौरी निरन्तर विभूषित वाम भाग नारायण प्रिय मदङ्गमदापहार भज विश्वनाथ गङ्गा गङ्गेति यो योजनानाम् सदेरपि मुच्यते सर्वपापेभ्यो विष्णुलोकम् स गच्छति मातेश्वरि गङ्गादिव्यै नमः ओम् जेतीर्थाणि व्रजरन् द्विसृगास्तानि गङ्गिणः तेघाग्नसहस्रयो जने वधन्वा नितन्मसि नमः जगदाधार हि तवे शास्त्राङ्गोऽयम् वृणम् यास्तु प्रयत्नेन मया कृता अन्यथा ಆತ್ಮ ಸಣಿ ಪ್ರಜಾ ಸಣಿ ಬಸು ಸಣಿ ಲೋಕಸಭಿ ಅಗ್ನಿಹೇಬ್ರಜಾಂಬಾಹುಳಮ್ಮೆ ಕರುತ್ವ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ